ಧಿಕ್ಕಾರ, ಧಿಕ್ಕಾರ.
ಬಿಜೆಪಿ ದುರಾಡಳಿತಕ್ಕೆ.
ಹಿಂದುಳಿದವರ ಬಂಧು ಮಾನ್ಯ ಸಿದ್ದರಾಮಯ್ಯ ಅವರಿಗೆ.
Go back, go back, go back, go back.
ಬಂಧು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯರಿಗೆ, ಪಂಚ ಗ್ಯಾರಂಟಿಗಳ ಸರದಾರ ಮುಖ್ಯಮಂತ್ರಿ ಸಿದ್ದರಾಮಯ್ಯರಿಗೆ.
ಅವರು ಈ ಸಭೆಯಲ್ಲಿದ್ದಾರೆ, ಅವರನ್ನು ಕೂಡ ನಾನು ಹೃತ್ಪೂರ್ವಕವಾಗಿ ಸ್ವಾಗತ ಬಯಸ್ತೇನೆ. ಶಾಸಕರಾದಂತಹ ಸನ್ಮಾನ್ಯ ಗೋಪಾಲ್ ಪೂಜಾರಿ ಅವರು ನಮ್ಮ ಜೊತೆ ಇದ್ದಾರೆ, ಅವರನ್ನು ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತಿಸ್ತೇನೆ.
ಕರ್ನಾಟಕ ರಾಜ್ಯದಲ್ಲಿ ಪ್ರಜಾಪ್ರಭುತ್ವದ ಕಗ್ಗೊಲೆಯಾದಂಥ ಸಂದರ್ಭದಲ್ಲಿ ಇವತ್ತು ರಾಜ್ಯದಾದ್ಯಂತ ಕಾಂಗ್ರೆಸ್ ಪಕ್ಷ ತನ್ನ ಸಂಘಟನೆಯ ಮುಖಾಂತರ ಪ್ರತಿಯೊಂದು ಜಿಲ್ಲಾ ವ್ಯಾಪ್ತಿಯಲ್ಲಿ ಕೂಡ ಈ ಪ್ರತಿಭಟನಾ ಸಭೆಯನ್ನು ಹಮ್ಮಿಕೊಳ್ಬೇಕು ಅನ್ನುವಂಥ ಒಂದು ಕಾರ್ಯಕ್ರಮಕ್ಕೆ ಅನುಗುಣವಾಗಿ ತಾವೆಲ್ಲರೂ ಕೂಡ ಬೆಳಿಗ್ಗೆನೆ ಬಹಳಷ್ಟು ಉತ್ಸಾಹದಿಂದ ಇಲ್ಲಿಗೆ ಆಗಮಿಸಿ ಇವತ್ತು ಬಹಳ ಶಿಸ್ತುಬದ್ಧವಾಗಿ ಈ ಒಂದು ಮೆರವಣಿಗೆಯನ್ನ ಮಾಡುವುದರ ಮುಖಾಂತರ ಈ ಪ್ರತಿಭಟನಾ ಸಭೆಗೋಸ್ಕರ ನಾವು ಒಟ್ಟು ಸೇರಿದ್ದೇವೆ. ಹೆಚ್ಚು ನಿಮಿಷ ಇವತ್ತು ರಾಜ್ಯಪಾಲರು ತನ್ನ ಸಂವಿಧಾನವನ್ನು ಗಾಳಿಗೆ ತೂರಿ 17ನೇ ಎ ಸೆಕ್ಷನ್ ಪ್ರಕಾರ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ ನೋಟಿಸನ್ನ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಟ್ಟಿದ್ದಾರೆ. ಆದರೆ ಪ್ರಾಸಿಕ್ಯೂಷನ್ಗೆ ಕೊಡುವಂತ ಸಂದರ್ಭ ಏನು ಅಂತ ಹೇಳಿದ್ರೆ, ಎಲ್ಲಿ ವಿಚಾರಣೆ ಆಗಿ ಆ ವಿಚಾರಣೆಯ ಆದ ನಂತರ ಸಂಬಂಧಪಟ್ಟಂತವರ ಇವತ್ತು ರಾಜ್ಯಪಾಲರ ಅನುಮತಿಯನ್ನ ಕೇಳುವಂಥದ್ದು. ಹೆಚ್ಚಿನ ಅಂಶ ಈ ಒಂದು ಮೂಡ ಹಗರಣದಲ್ಲಿ ಯಾವುದೇ ರೀತಿಯಲ್ಲಿ ಕೂಡ ತನಿಖಾಧಿಕಾರಿಯ ನೇಮಕಾತಿ ಆಗಲಿಲ್ಲ. ಏಕಾಏಕಿಯಾಗಿ ಇವತ್ತು ಮುಖ್ಯಮಂತ್ರಿಗಳಿಗೆ ಪ್ರಾಸಿಕ್ಯೂಷನ್ ಕೊಡಬೇಕಾಗಿದ್ರೆ ಡಿಜಿಪಿಯ ಮಟ್ಟದ ಅಧಿಕಾರಿಗಳು ಕೊಡಬೇಕಾಗ್ತದೆ. ಆದರೆ ಏಕಾಏಕಿಯಾಗಿ ಸಂವಿಧಾನವನ್ನು ಗಾಳಿಗೆ ತೂರಿ ಒಂದು ರೀತಿಯಲ್ಲಿ ಇವತ್ತು ಕರ್ನಾಟಕ ರಾಜ್ಯದ ಸರ್ಕಾರವನ್ನು ಶಿಥಿಲಗೊಳಿಸಬೇಕು. 40 ವರ್ಷಗಳ ಇತಿಹಾಸ ಇರುವಂತ ಸಿದ್ದರಾಮಯ್ಯನವರು ಒಂದು ರೀತಿಯಲ್ಲಿ ಒಂದು ಕಪ್ಪು ಚುಕ್ಕೆ ಇಲ್ಲದಂತ ಒಬ್ಬ ವ್ಯಕ್ತಿ. ಇವತ್ತು ಅವರ ಯಾವ ರೀತಿ ಚರಿತ್ರೆ ಇದೆ ಅದು ತೆಗೆದಿಟ್ಟಂತ ಒಂದು ಪುಸ್ತಕ. ಮಹಿಳೆಯರಿಗೆ, ಇವತ್ತು ದಲಿತ ಸಮಾಜಕ್ಕೆ, ಹಿಂದುಳಿದ ವರ್ಗದವರಿಗೆ, ಅಲ್ಪಸಂಖ್ಯಾತರಿಗೆ, ಎಲ್ಲ ವರ್ಗದ ಜನರಿಗೆ, ಅದೇ ರೀತಿ ಮಹಿಳೆಯರಿಗೆ, ರೈತರಿಗೆ ಒಂದು ಸಮಾನವಾದಂತ ಒಂದು ಅವಕಾಶಗಳನ್ನ ತನ್ನ ಬಜೆಟ್ನ ಮುಖಾಂತರ ನೀಡುವುದರ ಮುಖಾಂತರ ಇವತ್ತು ದೇವರಾಜ ಅರಸರು ಕಳೆದ ನಂತರ ಇವತ್ತು ಸಿದ್ದರಾಮಯ್ಯರು ಅನ್ನುವಂಥ ರೀತಿಯ ಒಂದು ಕೀರ್ತಿ ಇಡೀ ದೇಶದಲ್ಲಿದ್ದಂಥ ಸಮಯದಲ್ಲಿ ದೇಶದಲ್ಲೇ ಇವತ್ತು ಸಂವಿಧಾನಕ್ಕೆ ಬದ್ಧವಾಗಿ ಇವತ್ತು ನಡೆಯುವಂತ ಒಂದು ವ್ಯಕ್ತಿತ್ವವನ್ನು ರೂಪಿಸಿದಂತ ಸಿದ್ದರಾಮಯ್ಯರ ಮೇಲೆ ಏಕಾಏಕಿಯಾಗಿ ರಾಜಕೀಯ ಕುತಂತ್ರದಿಂದ ಅವರಿಗೆ ಪ್ರಾಸಿಕ್ಯೂಷನ್ಗೆ ಕೊಡುವಂತ ಕೆಲಸ ಕಾರ್ಯ ಆಗಿದೆ. ಆದರೆ ಇದು 136 ಜನ ಶಾಸಕರು ಏನು ಆಯ್ಕೆಯಾಗಿ ಬಂದಿದ್ದಾರೆ ಕರ್ನಾಟಕ ರಾಜ್ಯದಲ್ಲಿ. ಇವತ್ತು ಅದೇ ರೀತಿಯಾಗಿ ನಮ್ಮ ಸಚಿವ ಸಂಪುಟ ಏನಿದೆ, ಕಾಂಗ್ರೆಸ್ ಪಕ್ಷದ ಸರ್ಕಾರ ಏನಿದೆ, ಅದರ ಮೇಲೆ ಮಾಡಿದಂತ ದೊಡ್ಡ ಒಂದು ರೀತಿಯ ಪಿತೂರಿಯ ಕಾರ್ಯಕ್ರಮ. ಹೆಚ್ಚು ನಿಮಿಷ ವಿಶ್ವಗುರು ಅಂತ ಹೇಳುವಂತ ಮೋದಿ ಅವರು ಅವರ ದೊಡ್ಡ ಸಾಧನೆ ಏನು ಅಂತ ಹೇಳಿದ್ರೆ, ಕಳೆದ 10 ವರ್ಷಗಳಲ್ಲಿ 186 ಜನ ಶಾಸಕರನ್ನ ಖರೀದಿ ಮಾಡಿ ಸರ್ಕಾರವನ್ನು ಬೀಳಿಸುವಂಥದ್ದು ಅವರ 10 ವರ್ಷಗಳ ಸಾಧನೆ. ಎಲ್ಲಿ ಜಗತ್ತಿನಲ್ಲಿ ಎಲ್ಲಿಯೂ ಕೂಡ ಇಲ್ಲ. ಆದರೆ ಇವತ್ತು ಇಲ್ಲಿ ಪುನರುಪಿ 303 ಸಂಖ್ಯೆ ಇದ್ದಂಥ ಲೋಕಸಭಾ ಸದಸ್ಯ ಸ್ಥಾನ ಇವತ್ತು 240ಕ್ಕೆ ಬಂದಿದೆ. 240ರಲ್ಲಿ ಸರ್ಕಾರ ಆಗುವುದಿಲ್ಲ. NDA ಬೆಂಬಲವನ್ನು ಪಡ್ಕೊಂಡು ಸರ್ಕಾರ ನಿರ್ಮಾಣ ಮಾಡಿದ್ರು ಕೂಡ ಹಿಂದಿನ ಚಾಳಿ ಏನಿದೆ, ಹಿಂದಿನ ಪ್ರವೃತ್ತಿ ಏನಿದೆ, ಇವತ್ತು ಅದೇ ಪ್ರವೃತ್ತಿಯನ್ನು ಪುನರುಪಿ ಇವತ್ತು ಪ್ರಾರಂಭ ಮಾಡುವಂತ ಕೆಲಸ ಕಾರ್ಯವನ್ನು ಪ್ರಾರಂಭ ಮಾಡಿದ್ದಾರೆ. ಸಿದ್ದರಾಮಯ್ಯರು ಮಾಡಿದಂಥ ಅನ್ಯಾಯ ಏನು? ಸಿದ್ದರಾಮಯ್ಯರವರು ಕರ್ನಾಟಕ ರಾಜ್ಯಕ್ಕೆ ಆರ್ಥಿಕ ಅನ್ಯಾಯ ಆದಂಥ ಸಮಯದಲ್ಲಿ ಇವತ್ತು ಅದರ ಬಗ್ಗೆ ಧ್ವನಿ ಎತ್ತಿ ದೆಹಲಿಗೆ ಹೋಗಿ ಪ್ರತಿಭಟನೆ ಮಾಡಿ, ಸುಪ್ರೀಂ ಕೋರ್ಟ್ಗೆ ಹೋಗಿ ನ್ಯಾಯವನ್ನು ಪಡ್ಕೊಳ್ಳುವಂತ ಕೆಲಸ ಕಾರ್ಯ ಮಾಡಿದ್ದು ತಪ್ಪೇ? ನಮ್ಮ ಬಜೆಟ್ನಲ್ಲಿ ಇವತ್ತು ನಾವು ಕಾಣ್ತಾ ಇದ್ದೇವೆ, ಕೇಂದ್ರ ಸರ್ಕಾರದ ಬಜೆಟ್ ಬರೇ ಆಂಧ್ರ ಪ್ರದೇಶ ಮತ್ತು ಬಿಹಾರಕ್ಕೆ.